ಕನ್ನಡದಲ್ಲಿ ಅಭಿನಯಿಸಿ ಸ್ಟಾರ್ ಆಗಿ ಹೆಸರು ಮಾಡಿದಂಥ ಅದ್ಭುತ ನಟಿ ಇದೀಗ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಇದು ಕೂಡ ಅವರ ಸ್ವಂತ ಅಪಾರ್ಟ್ಮೆಂಟ್ನಲ್ಲಿ ಈ ಘಟನೆ ನಡೆದಿರುವಂಥದ್ದು. ಹಾಗಾದರೆ ಏನಾಗಿದೆ, ಅವರು ಯಾರೀ ನಟಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂತಹ ಜೆಸಿಕಾ ಪೌಲಿನ್ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಕನ್ನಡದಲ್ಲಿ ಕೆಂಡದ ಸಂಪಿಗೆ ಮತ್ತು ಗಿಣಿರಾಮ ಸೀರಿಯಲ್ನಲ್ಲಿ ಕೂಡ ಕಾಣಸಿಕ್ಕಿದ್ರು. ಅಭಿನಯ ಕೂಡ ಮಾಡಿದ್ರು. ಕೇವಲ 27ನೇ ವಯಸ್ಸಿನಲ್ಲಿ ಬಾಯ್ ಫ್ರೆಂಡಿಂದ ಸಾಕಷ್ಟು ಟಾರ್ಚರ್ಗೆ ಒಳಗಾಗಿ ನೇಣುಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ತಮಿಳುನಾಡಿನ ಚೆನ್ನೈನಲ್ಲಿ ವಾಸವಾಗಿದ್ದಂಥ ಇವರು ಆಗೊಮ್ಮೆ ಈಗೊಮ್ಮೆ ಕನ್ನಡದಲ್ಲೂ ಕೂಡ ಅಭಿನಯ ಮಾಡ್ತಿದ್ರು. ಇತ್ತೀಚೆಗೆ ಅವಕಾಶಗಳ ಕೊರತೆ ಕೂಡ ಉಂಟಾಗಿತ್ತು. ಪ್ರತಿದಿನ ರಾತ್ರಿ ಲೇಟಾಗಿ ಬರ್ತಿದೆ ಅಂತೇಳಿ ಲಿವಿಂಗ್ ಟುಗೆದರ್ನಲ್ಲಿದ್ದಂಥ ಬಾಯ್ ಫ್ರೆಂಡ್ ತುಂಬಾ ಹಿಂಸೆ ಕೊಡ್ತಿದ್ದಂತೆ. ಇದರಿಂದ ಸಾಕಷ್ಟು ಮನನೊಂದಂಥ ಹಾಗೂ ಸಾಕಷ್ಟು ಬಾರಿ ಜಗಳ ಕೂಡ ಆಡ್ತಿದ್ರಂತೆ. ಇದೇ ವಿಚಾರಕ್ಕೆ ಮನನೊಂದಂಥ ಜೆಸಿಕಾ ಪೌಲಿನ್ ಅವರು ಇದೀಗ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಸದ್ಯ ಬಾಯ್ ಫ್ರೆಂಡ್ ಕೂಡ ಈಗ ಓಡಿ ಹೋಗಿದ್ದಾನೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ನೋಡೋಕ್ಕೆ ಕೂಡ ತುಂಬಾ ಚೆನ್ನಾಗಿದ್ದಂಥ ಜೆಸಿಕಾ ಪೌಲಿನ್ ಮೇಲೆ ಸಾಕಷ್ಟು ಅನುಮಾನ ಪಟ್ಟಿದ್ದೇ ಕಾರಣ ಅಂತ ಹೇಳಲಾಗುತ್ತೆ. ಏನೇ ಇರಲಿ, ಜೆಸಿಕಾ ಅವರು ದುಡುಕಿನ ನಿರ್ಧಾರವನ್ನು ಮಾಡಿದ್ದಾರೆ. ಆದರೆ ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕೇಳೋಣ. ಧನ್ಯವಾದಗಳು.